ನೀವು ಸರ್ಚ್ ಮಾಡಿದರೆ ಹೇಗೆ ಹುಡುಗಿಯರು ನಮ್ಮನ್ನು ಲೈಕ್ ಮಾಡಬೇಕು ಅಂತ ನೀವು ಫೈಂಡ್ ಮಾಡ್ಬೋದು. ಕೆಲವು ಜನ ಹೇಳ್ತಾರೆ ನಿಮ್ಮ ಹತ್ರ ಸ್ಟ್ರಾಂಗ್ ಬಾಡಿ ಇರಬೇಕು, ಕೆಲವು ಜನ ಹೇಳ್ಬೋದು ನಿಮ್ಮ ಹತ್ರ ಒಳ್ಳೆ ಹಣ ಇರಬೇಕು, ಇನ್ನು ಕೆಲವರು ಹೇಳ್ಬೋದು ನಿಮಗೆ ಸೆಡಕ್ಷನ್ ಮಾಡೋ ಟ್ರಿಕ್ಸ್ ಗೊತ್ತಿರಬೇಕು ಅಂತ. ಆದರೆ ನಾವು ರಿಯಾಲಿಟಿ ಬಗ್ಗೆ ಯೋಚನೆ ಮಾಡಿದರೆ ತುಂಬ ಜನ ಯಾರೆಲ್ಲ ಹೆಲ್ದಿ ರಿಲೇಷನ್ಶಿಪ್ಗೆ ಎಂಟ್ರಿ ಆಗ್ತಾರೋ ಮತ್ತು ಹುಡುಗಿಯರನ್ನ ಅಟ್ರ್ಯಾಕ್ಟ್ ಮಾಡ್ತಾರೋ ಅವ್ರ ಹತ್ರ ಇಂಥ ಯಾವುದೇ ಥಿಂಗ್ಸ್ ಇರೋದಿಲ್ಲ. ಯಾಕೆಂದರೆ ಹುಡುಗಿಯರನ್ನು ಅಟ್ರ್ಯಾಕ್ಟ್ ಮಾಡೋದು ತುಂಬ ಸುಲಭ ಆ್ಯಂಡ್ ತುಂಬ ಸುಲಭ ನೀವು ಥಿಂಕ್ ಮಾಡೋದಕ್ಕಿಂತ. ನೀವೆಲ್ಲ ಸೂಪರ್ಫಿಷಿಯಲ್ ಟಿಪ್ಸ್ನ ಮರೆತು ಅಟ್ರ್ಯಾಕ್ಷನ್ ಮಾಡೋ ಬೇಸಿಕ್ ಪ್ರಿನ್ಸಿಪಲ್ ಕಡೆ ಮುಖ ಮಾಡಬೇಕು. ಈ ವಿಡಿಯೋದ ಎಂಡ್ವರೆಗೆ ಇರಿ, ನಿಮಗೆ ತಿಳಿಸ್ಕೊಡ್ತೀನಿ ಯಾವುದೇ ಹುಡುಗಿ ಆದರೂ ಇರಲಿ ಅವಳನ್ನು ಹೇಗೆ ಆಕರ್ಷಿಸಬೇಕು ಅಂತ. ನಾನು ಕಾಲೇಜಲ್ಲಿರುವಾಗ ಎಲ್ಲ ಹುಡುಗರ ಹಾಗೆ I tried my best to girls like me and desire me and ರಿಲೇಷನ್ಶಿಪ್ಲೂ ಇದ್ದೆ. ಬಟ್ ನಾನು ಮಾಡಿದ ಕೆಲವು ಮಿಸ್ಟೇಕ್ಸಿಂದ ಆ ರಿಲೇಷನ್ಶಿಪ್ ಎಂಡ್ ಆಯಿತು. ಸೊ ನಾನು ಇಲ್ಲಿ ಹುಡುಗಿನ ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋ ಜೊತೆ ರಿಲೇಷನ್ಶಿಪ್ಗೆ ಹೋದ್ಮೇಲೆ ಯಾವುದೆಲ್ಲ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹುಡುಗಿನ ಆಕರ್ಷಿಸುವುದು ತುಂಬ ಸುಲಭ, ಅದಕ್ಕಾಗಿ ನೀವು ಒಂದು ಫಾರ್ಮುಲಾ ಕಲಿಬೇಕು. First one, see yourself as a man woman naturally desire. ನಿಮ್ಮನ್ನು ನೀವು ಹೇಗೆ ನೋಡಬೇಕಂದ್ರೆ ಹುಡುಗಿರು ನಿಮ್ಮನ್ನು ಪಡ್ ಪಡ್ಕೊಳ್ಳೋಕ್ಕೆ ಬಯಸ್ತಾರೆ ಅಂತ. ಯಾಕೆಂದರೆ ಯಾವುದು ನಿಮ್ಮ ತಲೆಯಲ್ಲಿರುತ್ತೋ ಅದು ನಿಮ್ಮ ಆ್ಯಕ್ಷನ್ಸ್ಲಿ ರಿಫ್ಲೆಕ್ಟ್ ಆಗುತ್ತೆ. ಯಾವಾಗ ಮೆಜಾರಿಟಿ ಆಫ್ ಮೆನ್ ಥಿಂಕ್ ಮಾಡೋದಿಲ್ವೋ ಅವರಿಗೆ ಒಂದು ಅಟ್ರಾಕ್ಟಿವ್ ವುಮನ್ ಪಾರ್ಟ್ನರ್ ಆಗಬೇಕು ಅಂತ, ಅವರಿಗೆ ಯಾವ ಹುಡುಗಿನೂ ಸಿಗೋದಿಲ್ಲ. ಇದೊಂದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು. ನೀವು ಏನು ಫೀಲ್ ಮಾಡ್ತೀರೋ ಅವಳು ಕೂಡ ಅದನ್ನೇ ಫೀಲ್ ಮಾಡ್ತಾಳೆ. ಹುಡುಗಿರು ಯಾವತ್ತಿಗೂ ನಿಮ್ಮನ್ನು ನಿಮ್ಮ ಲುಕ್ಸ್, ವರ್ಡ್ಸ್ ಆ್ಯಂಡ್ ಎಷ್ಟು ಸಂಪಾದನೆ ಮಾಡ್ತೀರಾ ಅನ್ನೋದ್ರ ಮೇಲೆ ಜಡ್ಜ್ ಮಾಡಲ್ಲ. ನಾನು ಒಳ್ಳೆ ಹುಡುಗಿರ ಬಗ್ಗೆ ಹೇಳ್ತಾ ಇದ್ದೇನೆ, not about gold diggers. ಯಾವುದೆಲ್ಲ ಫೀಲಿಂಗ್ಸ್ ನಿಮ್ಮೊಳಗೆ ಸರ್ಕ್ಯುಲೇಟ್ ಆಗುತ್ತೋ ಅದರ ಬೇಸ್ ಮೇಲೆ ನಿಮ್ಮನ್ನು ಜಡ್ಜ್ ಮಾಡ್ತಾರೆ. ನೀವೇನು ಫೀಲ್ ಮಾಡ್ತೀರಾ ಅದೇ ನಿಮ್ಮ ಪರ್ಸ್ನಾಲಿಟಿಲಿ ಕಾಣುತ್ತೆ. ಅದಕ್ಕಾಗಿ ನೀವು ಯಾವಾಗ ಹುಡುಗಿ ಎದುರು ನರ್ವಸ್ ಆಗ್ತೀರೋ ನೀವು ಹುಡುಗಿಯಿಂದ ರಿಜೆಕ್ಟ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಯಾಕೆಂದರೆ ಹುಡುಗಿ ಅಂದ್ಕೋತಾಳೆ ನೀವು ಅವಳೊಂದಿಗೆ ಮಾತಾಡುವಾಗ ಅವಳೊಂದಿಗೆ ಇರುವಾಗ ಕಾನ್ಫಿಡೆನ್ಸಿಂದ ಇಲ್ಲ ಅಂತ. ಅದೇ ನೀವು ತುಂಬ ಆತ್ಮವಿಶ್ವಾಸದಿಂದ ಅವಳನ್ನು ಅಪ್ರೋಚ್ ಮಾಡಿದರೆ ಅವಳು ನಿಮಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡೋ ಚಾನ್ಸ್ ತುಂಬ ಹೆಚ್ಚಿರುತ್ತೆ.